ಚಿಕ್ಕೋಡಿ ಹಾಗೂ ಗೋಕಾಕ್ ಜಿಲ್ಲೆಗಳಿಗೆ ಶೀಘ್ರವೇ ಜಿಲ್ಲಾ ಸ್ಥಾನಮಾನದ ಗ್ರೀನ್ ಸಿಗ್ನಲ್. ಚಿಕ್ಕೋಡಿ ಜಿಲ್ಲೆಯ ಬಗ್ಗೆ ಚರ್ಚಿಸಿ ತೀರ್ಮಾನ ಕೈಗೊಳ್ಳುತ್ತೇವೆ: ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ. ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಹಂತ ಹಂತವಾಗಿ ಈಡೇರಿಸಲಾಗುವುದೆಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಭರವಸೆ ನೀಡಿದ್ದಾರೆ. ಚಿಕ್ಕೋಡಿ ಪಟ್ಟಣದ ಕವಟಗಿಮಠ ನಗರದ ಸ್ವಗೃಹದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಚಿಕ್ಕೋಡಿ ಲೋಕಸಭೆ ಕ್ಷೇತ್ರದಿಂದ ಜಯ ಗಳಿಸಿದ ಬಳಿಕ ಮೊದಲ ಬಾರಿಗೆ ನಾನು ಚಿಕ್ಕೋಡಿಯ ನಗರದ ಸ್ವಗೃಹದಲ್ಲಿ ಜನತೆಯ ಸಮಸ್ಯೆಗಳನ್ನು ಆಲಿಸಿ ಮನವಿಗಳನ್ನು ಸ್ವೀಕರಿಸಿದ್ದೇನೆಂದು ತಿಳಿಸಿದರು. ಚಿಕ್ಕೋಡಿ ಕ್ಷೇತ್ರದ ವಿವಿಧೆಡೆಯಿಂದ ಜನರು ಇಂದು ತಮ್ಮ ಸಮಸ್ಯೆಗಳನ್ನು ನಿವಾರಿಸಲು ಮನವಿಗಳನ್ನು ಸಲ್ಲಿಸಿದ್ದಾರೆ. ಕಾರಣ ಜನತೆಯ ಸಮಸ್ಯೆಗಳನ್ನು ಹಂತ ಹಂತವಾಗಿ ಈಡೇರಿಸುತ್ತೇನೆ. ಚಿಕ್ಕೋಡಿ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸಬೇಕೆಂದು ಈ ಭಾಗದ ಜನತೆ ಬೇಡಿಕೆ ಇದೆ. ಈ ಕುರಿತು ಎಲ್ಲಾ ಮುಖಂಡರೊಂದಿಗೆ ಚರ್ಚೆ ನಡೆಸುತ್ತೇವೆ. ಚಿಕ್ಕೋಡಿ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸುವಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ನಿರ್ಧರಿಸುತ್ತಾರೆಂದು ತಿಳಿಸಿದರು. ಚಿಕ್ಕೋಡಿ ಭಾಗದ ಸೈನಿಕರ ಸಮಸ್ಯೆಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸುತ್ತೇನೆ. ಅದೇ ರೀತಿ ಈ ಭಾಗದ ಗಂಭೀರ ಸಮಸ್ಯೆಗಳಾದ ಕುಡಿಯುವ ನೀರಿನ ಸಮಸ್ಯೆ, ನೀರಾವರಿ ಯೋಜನೆಗಳ ಜಾರಿಗೆ ಆದ್ಯತೆ ನೀಡಲಾಗುವುದು. ಇನ್ನು ಪ್ರವಾಹ ಬಂದಾಗ ಆಗುವ ಸಮಸ್ಯೆಗಳ ಬಗ್ಗೆ ಗಮನ ಹರಿಸಲಾಗುವುದೆಂದರು. ಈ ಸಂದರ್ಭದಲ್ಲಿ ಯುವ ಮುಖಂಡ ರಾಹುಲ್ ಜಾರಕಿಹೊಳಿ, ಹಿರಿಯ ಕಾಂಗ್ರೆಸ್ ನಾಯಕ ಮಹಾವೀರ ಮೋಹಿತೆ ಉಪಸ್ಥಿತರಿದ್ದರು.
ಕೆಲಸ ಮಾಡ್ತೀವಿ. ಸೊ ಭಾಳ ಹೆಮ್ಮೆ ಆಗ್ತಾಯಿದೆ.
ಈಗ ಚಿಕ್ಕೋಡಿ ಪ್ರಮುಖ ಒಂದು ಬೇಡಿಕೆ ಇತ್ತು, ಚಿಕ್ಕೋಡಿ ಜಿಲ್ಲಾ ರಚನೆ ಕುರಿತು. ಈ ಬಗ್ಗೆ ಏನು ತಾವು?
ಖಂಡಿತವಾಗಿ ಅದೆಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಜನರಿಗೋಸ್ಕರ ಒಳ್ಳೆ ಡಿಸಿಷನ್ ತಗೋತಾರೆ ಅಂತ ನನ್ನ ನಂಬಿಕೆ ಇದೆ.
ಚಿಕ್ಕೋಡಿ ಅಭಿವೃದ್ಧಿ ಬಗ್ಗೆ ನೀವು ಏನು ಕನಸು ಏನು ಕಂಡಿರಿ ಅಂತ, ವಿಷನ್ ಏನೈತಿ ಚಿಕ್ಕೋಡಿ ಅಭಿವೃದ್ಧಿ ಬಗ್ಗೆ?
ವಿಷನ್ ಅದೇ, ಈಗ ಜನರು ರೈಲ್ವೆ ನಿರ್ಮಾಣ, ರೈಲ್ವೆ ಲೈನ್ ಹೊಸದಾಗಬೇಕು ಅಂತ ಬೇಡಿಕೆ ಒಂದಿದೆ. ಮತ್ತು ಲೋಕಲ್ ಇಶ್ಯೂಸ್ ಭಾಳ ಇದೆ. ನೀರಿನ ಸಮಸ್ಯೆಗಳು, ಕೆನಾಲ್ಗೆ ನೀರು ಬಿಡೋದಾಗಲಿ, ಮತ್ತು ಫ್ಲಡ್ಸ್ ಬಂದಾಗ ರಿಹ್ಯಾಬಿಲಿಟೇಷನ್ನು ಮತ್ತು ಸಾಕಷ್ಟು ಇಂಥ ಮೇಜರ್ ಇಶ್ಯೂಸ್ಗಳಿವೆ. ಸೊ ಖಂಡಿತವಾಗಿ ಹಂತ ಹಂತವಾಗಿ ಮಾಡ್ತೀವಿ.
ಚಿಕ್ಕೋಡಿ ಇಲ್ಲಿ ಮೇಡಮ್, ಅಂದರೆ ಬಹಳಷ್ಟು ಮಾಜಿ ಸೈನಿಕರಿದ್ದಾರೆ ಇಲ್ಲಿ ಚಿಕ್ಕೋಡಿ ಉಪವಿಭಾಗದಲ್ಲಿ. ಒಂದೊಂದು ಗ್ರಾಮ ಹಿಂಗದಾವ್ರಿ, ಈಗ ಸೈನಿಕ ಮಲಿಕೋಡ ಅಂತಿದೆ, ಇಡೀ ಗ್ರಾಮ ಎಲ್ಲ ಪ್ರತಿಯೊಂದು ಮನೆಯಲ್ಲಿ ಒಬ್ಬರು ಸೈನಿಕರಿದ್ದಾರೆ. ಅದಕ್ಕೆ ಮಿಲಿಟ್ರಿ ಕ್ಯಾಂಟೀನ್ ಆಗಬೇಕಂತ ಒಂದು ಬೇಡಿಕೆ ಇದೆ. ಇದ್ರ ಹಿಂದಿನ ಸಂಸದರಿಗೂ ಇದು ಮಾಡಿದ್ರು, ಬೇಡಿಕೆ ಇಟ್ಟಿದ್ರು, ಅವರು ಮಾಡಲಿಲ್ಲ. ತಾವೇನು ಮಿಲಿಟ್ರಿ ಕ್ಯಾಂಟೀನ್ ಸಲುವಾಗಿ ಏನು ಪ್ರಯತ್ನ ಮಾಡ್ತೀರಿ?
ಖಂಡಿತವಾಗಿ ಸೆಂಟ್ರಲ್ ಲೆವೆಲ್ ಎಲ್ಲ ಪರ್ಮಿಷನ್ ಬೇಕಾಗುತ್ತೆ, ಯಾಕಂದರೆ ಆರ್ಮಿಗಳು ಸೆಂಟ್ರಲ್ ಲೆವೆಲಲ್ಲಿ ಕೆಲಸ ಮಾಡ್ತಾರೆ. ಸೊ ಖಂಡಿತವಾಗಿ ಅಲ್ಲಿ ಪರ್ಮಿಷನ್ ತಗೊಂಡು ಅವ್ರ ಬೇಡಿಕೆನ ಈಡೇರಿಸ್ತೀವಿ.
ಇಲ್ಲಿ ಮೇಡಮ್ ನಾಲ್ಕು ನದಿಗಳು ಇದಾವ್ರಿ ಚಿಕ್ಕೋಡಿ ತಾಲೂಕಿನಲ್ಲಿ. ಆದರೂ ಹೆಂಗಿದೆ, ಒಂದು ಕಡೆ ನೀರಿದೆ ಸಾಕಷ್ಟು, ಒಳ್ಳೆ ಇದಿದೆ ಎಲ್ಲ ರೈತರಿಗೆ. ಇನ್ನೊಂದು ದಕ್ಷಿಣ ಮತ್ತು ಪೂರ್ವ ಭಾಗದಲ್ಲಿ ನೀರಿನ ಕೊರತೆ ಇದೆ ಸಾಕಷ್ಟು. ನಮ್ಮ ನಾಗರಮೊಳಿ ಕರೋಶಿ ಆಗಲಿ, ಅದಕ್ಕೆ ನೀರಾವರಿ ಸಲುವಾಗಿ ಏನಾರ ಇದು ಮಾಡ್ತಾರೆ?
ಖಂಡಿತವಾಗಿ ತಂದೆಯವರು ಎಲ್ಲ ಕೆಲಸಗಳನ್ನು ಮಾಡ್ತಾರೆ. ಅವರು, ನಾನು ಈಗ ಬಿಗಿನರ್ ಆಗಿ.